ಗದಗ ಜಿಲ್ಲಾ ಸೋಮುವಂಶಿ ಸಹಸ್ರಾರ್ಜುನ ಕ್ಷತ್ರಿಯ ಸಮಾಜದ ವತಿಯಿಂದ ಬೆಳಗಾವಿ ಸುವರ್ಣ ಸೌಧ ಚಲೋ ಪಾಂಡುರಂಗ ಎಚ್ ಕಬಾಡಿ ಹೇಳಿಕೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಮ್ಮ ಸಮಾಜ ಬಹಳ ಹಿಂದುಳಿದ ಸಮಾಜ. ಈಗಲೂ ನಮ್ಮ ಸಮಾಜದ ಎಷ್ಟೋ ಜನರಿಗೆ ಸೂರಿಲ್ಲ, ಸರಿಯಾದ ಕೆಲಸವಿಲ್ಲ, ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾದ ಸಮಾಜ ನಮ್ದು. ಈಗಲೂ ಎಗ್ ರೈಸ್ ಅಂಗಡಿ, ಚಹಾದ ಅಂಗಡಿ, ಸೈಕಲ್ ಪಂಕ್ಚರ್ ತಿದ್ದುವ ಅಂಗಡಿ ಇಟ್ಕೊಂಡು ಹೋಗುವಂತಹ ಸಮಾಜ ನಮ್ದು. ಹಾಗಾಗಿ ನಾವು ನಮ್ಮ ಸಮಾಜವನ್ನ ಎಸ್ಟಿ ಮೀಸಲಾತಿಗೆ ಸೇರಿಸಬೇಕು ಎಂದು ಸುವರ್ಣಸೌಧದ ಮುಂದೆ ದಿನಾಂಕ ಹನ್ನೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಧರಣಿ ಮಾಡುತ್ತೇವೆ ಹಾಗೂ ಮನವಿ ನೀಡುತ್ತೇವೆ. ಅಂದು ನಮ್ಮ ಸಮಾಜದ ಸುಮಾರು ರಾಜ್ಯದಾದ್ಯಂತ ನಾಲ್ಕು ಸಾವಿರ ಜನ ಸೇರುವ ನಿರೀಕ್ಷೆ ಇದೆ ಎಂದು ತಿಳಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಪುಗಾರ್, N K S TV four news, Gadag.
Shri Fakir Sab ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ನೇತೃತ್ವದಲ್ಲಿ ಮತ್ತು ರಾಜ್ಯ ಮಟ್ಟದ ಒಂದು ನೇತೃತ್ವದಲ್ಲಿ ಹನುಮಂತ ನಿರಂಜನ್ ಅಂತಕ್ಕಂಥ ನೇತೃತ್ವದಲ್ಲಿ ಒಂದು ಈಗ ಎಸ್ ಎಸ್ ಕೆ ಹೋರಾಟ ಸಮಿತಿ ಅಂತ ಒಂದು ಹೋರಾಟ ಸಮಿತಿ, ಎಸ್ ಎಸ್ ಕೆ ಹೋರಾಟ ಸಮಿತಿಯಿಂದ ನಮ್ಮ ಸಮಾಜ ಇಲ್ಲಿಯವರೆಗೆ ಯಾವುದೇ ರೀತಿಯಿಂದ ಯಾವುದೇ ಅನುಕೂಲವನ್ನು ಪಡೆದುಕೊಂಡಿಲ್ಲ. ನಮ್ಮ ಸಮಾಜ ಸುಮಾರು ಒಂದು ಐದರಿಂದ ಆರು ಲಕ್ಷ ಜನಸಂಖ್ಯೆ ನಮ್ಮ ಕರ್ನಾಟಕದಲ್ಲಿದೆ. ಲಾಸ್ಟ್ ಗಂಟೆಯಲ್ಲಿ ನಾವು ಐದು ಲಕ್ಷ ಜನ ಅಂತೇಳಿ ಗುರುತು ಮಾಡಿಸ್ಕೊಂಡಿದ್ವಿ. ಈಗ ಸುಮಾರು ಆರು ಲಕ್ಷ ಜನ ಇರಬಹುದು. ಇದರಲ್ಲಿ ಎಂಬತ್ತರಿಂದ ಎಂಬತ್ತೈದು ಜನ ಬಡತನ ರೇಖೆಗಿಂತ ಕೆಳಗಿದ್ದವರೇ ಇದ್ದಾರೆ. ಅದರಿಂದ ನಮ್ಮ ಸಮಾಜದ ಪ್ರಗತಿ, ನಮ್ಮ ಸಮಾಜದ ಬಡವರ ಒಂದು ಬಾಳಿಗೆ ಯಾವುದೇ ಒಂದು ಆಶಾಕಿರಣ ಇಲ್ಲಿವರೆಗೆ ಯಾರೂ ಕೊಟ್ಟಿಲ್ಲ. ಸುಮಾರು ಒಂಬೈನೂರ ಎಪ್ಪತ್ತೆರಡು ಎಪ್ಪತ್ಮೂರರಲ್ಲಿ ನಮ್ಮ ದಿವಂಗತ ದೇವರಾಜ ಅರಸು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು. ಆಗ ಅವರು ನಮ್ಮ ಸಮಾಜಕ್ಕೆ, ನಮ್ಮ ಹಿರಿಯರಿಗೆ ಒಂದು ಪ್ರಶ್ನೆ ಮಾಡಿದರು, ನಿಮ್ಮ ಸಮಾಜದಲ್ಲಿ ಬಡತನ ಭಾಳ ಐತಿ, ಮಂದಿ ಭಾಳ ಹಿಂದುಳಿದವರು ಅದಾರ, ಅದಕ್ಕೆ ನಿಮಗೆ ನಾನು ಎಷ್ಟು ಹಾಕ್ತೀನಿ ಅಂತೇಳಿ ಅವರೇ ಮುಂದೆ ಬಂದಿರೋ ಆನೂರು ವರದಿ ಆದಾಗ. ಆವಾಗ ನಮ್ಮ ಹಿರಿಯರು, ಕೆಲವೊಂದು ಶ್ರೀಮಂತ ಹಿರಿಯರು ಏನು ಮಾಡಿದ್ರು, ಅದನ್ನ ನಯವಾಗಿ ದೂಷಿಸಿದ್ರು. ಅದರ ಪರಿಣಾಮವಾಗಿ ಇವತ್ತು ನಮ್ಮ ಜನ ಏನೋ ಒಂದು ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡು, ನಿಮಗೆಲ್ಲರಿಗೂ ಗೊತ್ತಿರಂಗೆ, ಎಲ್ಲರಿಗೂ ಗೊತ್ತಿರುವ ಹಂಗೆ ಒಂದು ಸಾವಜಿ ಖಾನಾವಳಿ ಅಥವಾ ಒಂದು ಇಡ್ಲಿ ಸೆಂಟ್ರು ಅಥವಾ ಒಂದು ಚಹಾದ ಅಂಗಡಿ ಅಥವಾ ಒಂದು ಸೈಕಲ್ ಪಂಚರ್ ತಿರ್ತಕ್ಕಂಥ ಒಂದು ಅಂಗಡಿ, ಇಂಥ ಸಣ್ಣ ಪುಟ್ಟ ವ್ಯವಹಾರ ಮಾಡ್ಕೊಂತ ತಮ್ಮ ಜೀವನವನ್ನ ಅವರು ನಿಭಾಯಿಸ್ತಾ ಇದ್ದಾರೆ. ಎಷ್ಟೋ ಜನರಿಗೆ ಇರ್ಲಿಕ್ಕೆ ಒಂದು ಸೂರು ಸೂರಿಲ್ಲ ನಮ್ಮ ಜನರಿಗೆ. ಆ ದೃಷ್ಟಿಯೊಳಗೆ ಇಲ್ಲಿವರೆಗೆ ಯಾರ್ಯಾರೂ ವಿಚಾರ ಮಾಡಿಲ್ಲ. ಮತ್ತೆ ಎಲ್ಲರಿಗೂ ಸಮಬಾಳು, ಎಲ್ಲರಿಗೂ ಸರ್ವಪಾಲು ಸಮಪಾಲು ಅಂತಕ್ಕಂಥ ಸರ್ಕಾರಗಳು ಕೂಡ ನಮ್ಮ ಸಮಾಜಕ್ಕೆ ಯಾವುದೇ ರೀತಿಯ ಕೊಡುಗೆಯನ್ನ ಕೊಟ್ಟಿಲ್ಲ.
ಇವತ್ತು ನಮ್ಮ ಸಮಾಜದ ಒಂದು ದುರ್ಬಳಕೆ ಆಗಿದೆ. ಬೇರೆ ಬೇರೆಯವರು ಆ, ಹೀಗೆ ಬೇರೆ ಬೇರೆ ಜಯಂತಿಗಳ ಅದಾವ. ಆದ್ರೆ ನಮ್ಮ ಸಮಾಜಕ್ಕೆ ನಮ್ಮ ಸಮಾಜದ ಮೂಲ ಪುರುಷ ಸಹಸ್ರಾರ್ಜುನ ಮಹಾರಾಜ, ಆ ಸಹಸ್ರಾರ್ಜುನ ಜಯಂತಿನ ನಾವು ವರ್ಷ ಆಚರಣೆ ಮಾಡ್ತೀವಿ. ಆ ಸಹಸ್ರಾರ್ಜುನ ಜಯಂತಿ ಮಾಡಲಿಕ್ಕೆ ನಮಗೆ ಯಾವುದೇ ಒಂದು ಅನುಕೂಲ ಇಲ್ಲ, ಸೂಟಿನೂ ಇಲ್ಲ, ಏನು ನಮಗೆ ಯಾರು ಆವತ್ತು ನಮ್ಮ ಕಣ್ ತೆಗೆದು ನೋಡೋರು ಇಲ್ಲ. ಆ ರೀತಿ ನಾವು ಅದೀವಿ. ಅದಕ್ಕೆ ನಾವು ಏನ್ ಕೇಳಿಕತ್ತೀವಿ ಸರ್ಕಾರಕ್ಕೆ ಅಂತಂದ್ರೆ, ನಮಗೆ ಒಂದು ನಿಗಮ ಮಂಡಳಿ ಕೊಡ್ರಿ, ನಮ್ಮ ಸರ್ಕಾರ ನಮ್ಮ ಸಮಾಜಕ್ಕೆ ಒಂದು ನಿಗಮ ಮಂಡಳಿ ಮಾಡಿ. ಈ ಉದಾಹರಣೆ ಭಾವಸಾರ ಸಮಾಜ ಕ್ಷೇತ್ರ ಐದನ್ನ ಕೇಳೇನಿ, ಆ ರೀತಿ ನಮಗೂ ಒಂದು ಕೊಡ್ರಿ. ನಮ್ದೇನು ಅಪೋಸ್ ಇಲ್ಲ, ಬೇರೆಯವ್ರು ಕೊಟ್ಟರೆ ನಮ್ಗೇನು ಅಪೋಸ್ ಇಲ್ಲ. ಈಗ ಉದಾಹರಣೆಗೆ ನಮ್ಮ ಜನಸಂಖ್ಯೆ ಐದರಿಂದ ಆರು ಲಕ್ಷ ಇದೆ. ಬಂಜಾರ ಸಮಾಜದ್ದು ಸುಮಾರು ನಲವತ್ತು ಲಕ್ಷ ಇದೆ ಜನಸಂಖ್ಯೆ. ಅವರಲ್ಲಿ ಒಂದು ನಾಲ್ಕು ಜನ ಎಂ ಎಲ್ ಎ, ಮಂತ್ರಿ ಗಿಂತ್ರಿ ಎಲ್ಲ ಅದಾರ. ಅವ್ರು ನೂರು ರೊಟ್ಟಿ ಕೊಡ್ರಿ, ನಮ್ಗಿಂತ ಬರಕಿಲ್ಲ, ಅವ್ರಿಗೆ ಕೊಡ್ರಿ. ಆ ನಮಗ ನಾವು ಸ್ವಲ್ಪ ಪ್ರಮಾಣದಾಗಿದ್ದೀವಲ್ಲ, ನಮ್ಗೆ ಹತ್ತು ರೊಟ್ಟಿ ಕೊಡ್ರಿ, ನಾವೆಲ್ಲರೂ ಹಂಚ್ಕೊಂಡ್ ತಿಂತೀವಿ. ಇದು ಒಂದು ನಮ್ಮ ಬೇಡಿಕೆ. ಅದಕ್ಕೆ ನಿಗಮ ಮಂಡಳಿ ಮಾಡಬೇಕು. ಆ ನಿಗಮ ಮಂಡಳಿಗೆ ಸುಮಾರು ವರ್ಷಕ್ಕೊಂದು ಎರಡ್ನೂರು ಕೋಟಿ ರೂಪಾಯಿ ಅದಕ್ಕೆ ಮೀಸಲಿಡಬೇಕು. ನಮ್ಮ ಸಹಸ್ರಾರ್ಜುನ ಮಹಾರಾಜರ ಜಯಂತಿಗೆ ಅದನ್ನ ನಮಗೆ ಸರ್ಕಾರದಿಂದ ಸವಲತ್ತು ಕೊಡಬೇಕು. ಆಮೇಲೆ ಸಹ ಸಹಸ್ರಾರ್ಜುನ ಮಹಾರಾಜರ ಸಮುದಾಯ ಸಮುದಾಯ ಭವನಗಳನ್ನ ಎಲ್ಲ ಜಿಲ್ಲಾ ಮತ್ತು ತಾಲೂಕುಗಳಲ್ಲಿ ಸಮುದಾಯ ಭವನಗಳನ್ನ ನಿರ್ಮಾಣ ಕೊಡಬೇಕು, ಮಾಡಿಕೊಡ್ಬೇಕು. ಈ ರೀತಿ ಆದ್ರೆ ಮುಂದಾದರೂ ನಮ್ಮ ಸಮಾಜಕ್ಕೆ ಒಂದು ಎಲ್ಲ ಕೂಡ ಕೂಡ್ಕೊಂಡು ಚೆಂದಾಗಿ ತಮ್ಮ ಮರ್ಯಾದೆ ತಾವು ಕಾಪಾಡಿಕೊಂಡು ಒಂದು ಊಟ ಮಾಡಲಿಕ್ಕೆ, ಹೊಟ್ಟೆ ನಿರ್ವಹಣೆಗೆ ಒಂದು ಅನುಕೂಲ ಆಗ್ತದೆ. ಇಲ್ಲ ಅಂತ ನಮ್ಮ ಸಮಾಜದ ಮುಂದಿನ ಪೀಳಿಗೆ ಏನೂ ಇಲ್ದಂಗ ಹೋಗ್ಬೇಕಾಗ್ತಂತ ಒಂದು ಒಂದೇ ಒಂದು ಕಳಕಳಿಯಿಂದ ನಾವು ಈಗಾಗಲೇ ಮನವಿ ಪತ್ರಗಳನ್ನು ಕೊಟ್ಟಿದ್ದೀವಿ. ನಾಳೆ ಹನ್ನೊಂದನೇ ತಾರೀಕಿಗೆ ಸುವರ್ಣ ಸೌಧ ಚಲೋ ನಾವು ಮಾಡ್ತೀವಿ. ನಮ್ಗೆ ಹನ್ನೊಂದನೇ ತಾರೀಕಿಗೆ ಟೈಮ್ ಕೊಟ್ಟಿದ್ದಾರೆ ಅಲ್ಲಿ. ಅದಕ್ಕೆ ಅವ್ರಿಗೆ ಹೋಗಿ ಒಂದು ಮನವಿ ಪತ್ರ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಐತೆ. ಆಮೇಲೆ ಒಂದು ಸಾಂಕೇತಿಕ ಧರಣಿ, ಒಂದು ಸಾಂಕೇತಿಕ ಧರಣಿ ಮಾಡ್ತಾ ಇದ್ದೀವಿ. ಅದಕ್ಕೆ ನಮಗೆ ಪತ್ರಿಕಾ ಮಾಧ್ಯಮದ ಮಿತ್ರರು ಕೂಡ ಈ ದಿಶೆಯಲ್ಲಿ ನಮಗೆ ಬೆಂಬಲಿಸಬೇಕು. ನಮ್ಮ ಸಮಾಜದ ಒಂದು ಸುಸ್ಥಿತಿಗೆ ಬರುವಲ್ಲಿ ನೀವು ಕೂಡ ಕಾರಣೀಭೂತರಾಗಬೇಕಂತೇಳಿ ನಾನು ವಿನಂತಿ ಮಾಡಿಕೊಂಡು ಒಂದು ನನ್ನ ಒಂದು ಅನಿಸಿಕೆಗಳನ್ನು ಮುಗಿಸ್ತೇನೆ.
ಚಲೋ ಅಂತೇಳಿ ಸುಮಾರು ಒಂದು ಐದು ಸಾವಿರ ಜನ ನಾವು ನಮ್ಮ ಗದಗ ಜಿಲ್ಲೆಯಿಂದ ಹೋಗ್ತಾ ಇದ್ದೀವಿ. ಸುಮಾರು ಕರ್ನಾಟಕದಿಂದ ಹೋಗ್ತಾ ಇದ್ದೀವಿ, ಆಲ್ ಕರ್ನಾಟಕ. ಆಲ್ಮೋಸ್ಟ್ ಆಲ್ ಹನ್ನೊಂದನೇ ತಾರೀಕಿಗೆ ನಮಗೆ ಸಮಯ ಕೊಟ್ಟಿದ್ದಾರೆ ಒಂದು ದ- ಸಾಂಕೇತಿಕ ಧರಣಿ ಮಾಡಲಿಕ್ಕೆ. ಆ ಧರಣಿಗೆ ನಮ್ಮ ಎಲ್ಲ ಎಸ್ ಎಸ್ ಕೆ ಸಮಾಜದ ಎಲ್ಲ ಆ, ನಮ್ಮ ಪಂಚ್ ಕಮಿಟಿ ಆಗಲಿ, ಎಲ್ಲ ಜಿಲ್ಲೆಯ ಎಲ್ಲ ತರುಣ ಸಂಘದವರಾಗಲಿ, ಮಹಿಳಾ ಮಂಡಳದವರಾಗಲಿ ಹಾಗೂ ಎಲ್ಲ ನಮ್ಮ ಸಮಾಜದ ಕಟ್ಟು ಕಡೆ ಒಬ್ಬ ವ್ಯಕ್ತಿನೂ ಕೂಡ ಅಲ್ಲಿ ಬರ್ಬೇಕಂತ ಹೇಳಿ ನಾವು ವಿನಂತಿ ಮಾಡ್ಕೊಂತೀವಿ ಇಲ್ಲಿಂದ.